ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಕೋರ್ಟು, ಜಗಳ, ಪೊಲೀಸ್ ಸ್ಟೇಷನ್ನು. ಇದು ನಿಮ್ಮ ಜೀವನದ ಭಾಗವಾಗಿಬಿಟ್ಟಿದೆಯೇ? ಪ್ರತಿನಿತ್ಯ ಜಗಳ, ಪ್ರತಿನಿತ್ಯ ಕಿರಿಕಿರಿ, ಪ್ರತಿನಿತ್ಯ ಕೋರ್ಟುಗಳು. ಇದನ್ನು ಎದುರಿಸಿ ಅನುಭವಿಸಿ ಸುಸ್ತಾಗಿ ಹೋಗಿದ್ದೀರಾ? ಹಾಗಾದರೆ ಇಲ್ಲಿ ಕಾರಣ ನಿಮಗೆ ಸಿಗುತ್ತೆ. ಯಾವ ಕಾರಣಕ್ಕೆ ಈ ಸಮಸ್ಯೆಗಳನ್ನು ತಾವು ಎದುರಿಸ್ತಾ ಇದ್ದೀರಿ? ನಾನು ಕೇಳಿದಂತೆ ಎಷ್ಟೋ ಜನ, ಸಾರ್ ನಮ್ಮ ಅಜ್ಜನ ಕಾಲದಿಂದನೂ ಕೋರ್ಟಿಗೆ ಓಡಾಡಿ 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 ಸುಸ್ತಾಗಿ ಹೋಗ್ಬಿಟ್ಟಿದೆ. 50 ವರ್ಷ ಕೇಸ್ ನಡೆಸಿದ್ವಿ, 40 ವರ್ಷ ಕೇಸ್ ನಡೆಸಿದ್ವಿ, ಆಮೇಲೆ ಸೋತ್ವಿ ಅಥವಾ ಆಮೇಲೆ ಗೆದ್ವಿ. ಗೆದ್ರಿ ಸೋತ್ರಿ ಅನ್ನೋದು ಈ ಕೋರ್ಟಿನ ವಿಷಯದಲ್ಲಿ ಒಂದು ಶಬ್ದ ಮಾತ್ರ. ಗೆದ್ದವರು ಕೊನೆಯ ದಿನಗಳಲ್ಲಿ ಖುಷಿಯನ್ನು ಅನುಭವಿಸ್ಬೋದೇ ವಿನಃ ಕೋರ್ಟ್ ನಡೀತಾ ಇರ್ಬೇಕಾದ್ರೆ ಅವ್ರು ಪಟ್ಟಿರೋ ಕಷ್ಟ, ಸೋತ್ವಿ ಅಂದ್ಕೊಂಡಿರೋರು ಒದ್ದಾಡಿರೋಂಥ ತೊಂದರೆ, ಜೀವನ ಪೂರ್ತಿ ನೆಮ್ಮದಿನೇ ಇಲ್ಲದೇನೆ ಜೀವನವನ್ನು ಸಾಗಿಸೋಕ್ಕೆ ಆಗಲಾರ್ದೇನೆ ಪೊಲೀಸ್ ಸ್ಟೇಷನ್ನು, ಕೋರ್ಟು ಇದರಲ್ಲೇ ಕಳೆದುಬಿಟ್ಟಿರ್ತೀವಿ. ಹಾಗಾದರೆ ನೆಮ್ಮದಿಯನ್ನು ಕಂಡುಕೊಳ್ಳೋದು ಯಾವಾಗ? ಜೀವನ ಪೂರ್ತಿ ಜಗಳಾಡ್ತಾನೆ ಕೂತ್ಕೊಂಡ್ರೆ ಜೀವನ ಮಾಡೋದು ಯಾವಾಗ? ಇದು ಪ್ರಶ್ನೆ. ಹಾಗಾದರೆ ಇದು ಎಲ್ಲರಿಗೂ ಯಾಕೆ ಆಗ್ತಾ ಇಲ್ಲ, ನಮಗೆ ಮಾತ್ರ ಯಾಕಾಗಿದೆ ಅನ್ನೋದಕ್ಕೆ ನಾನು ಕಾರಣಗಳನ್ನು ಹೇಳ್ತೀನಿ. ನಿಮ್ಮ ಹತ್ರ ಸಾಕಷ್ಟು ಆಸ್ತಿಗಳಿರಬಹುದು, 1, 2, 4, 10 ಎಷ್ಟು ಬೇಕಾದ್ರೂ ಆಸ್ತಿಗಳಿರಬಹುದು. ಆದರೂ ನೆಮ್ಮದಿ ಇಲ್ಲದೆ ಇರಬಹುದು. ಒಂದಲ್ಲ ಒಂದು ಕಾರಣಕ್ಕೆ ತಾವು ಪೊಲೀಸ್ ಸ್ಟೇಷನ್ನು, ಕೋರ್ಟು ಇದನ್ನೆಲ್ಲ ಅನುಭವಿಸ್ತಾ ಇರ್ಬೋದು. ಹಾಗಿದ್ದರೆ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ನಿಮ್ಮಲ್ಲಿ ಇರುವಂತಹ ಆಸ್ತಿ ಈ ರೀತಿ. ಇಲ್ಲಿ ನೋಡಿ, ಒಟ್ಟು ನಾನು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅನ್ನೋ ದಿಕ್ಕುಗಳ ಆಧಾರದ ಮೇಲೆ ನಾನೆಲ್ಲ ವಿಡಿಯೋವನ್ನು ಮಾಡ್ತೀನಿ. ನನ್ನ ಹಿಂದಿನ ಎಲ್ಲ ವಿಡಿಯೋಗಳು ಸಹಿತ ಇದೇ ಆಧಾರದಲ್ಲಿದ್ದಾವೆ. ಹಾಗೆ ಇಲ್ಲಿ ಈ ನಿವೇಶನಕ್ಕೆ ರಸ್ತೆ ಎಲ್ಲಿ ಬೇಕಾದ್ರೂ ಇರಲಿ, ಉತ್ತರಕ್ಕಾರೂ ಇರಲಿ, ಪೂರ್ವಕ್ಕಾರೂ ಇರಲಿ, ದಕ್ಷಿಣಕ್ಕಾರೂ ಇರಲಿ, ಪಶ್ಚಿಮಕ್ಕಾರೂ ಇರಲಿ, ಆದರೆ ಇಲ್ಲಿ ನಿಮ್ಮ ನಿವೇಶನ, ನಿಮ್ಮ ಪ್ರಾಪರ್ಟಿ ಯಾವುದೇ ಬೇಕಾಗಿರೋ ಸೈಟ್ ಇರ್ಬೋದು, ಲ್ಯಾಂಡ್ ಇರ್ಬೋದು, ತೋಟ ಇರ್ಬೋದು, ಹಾಳು ಬಿದ್ದಿರುವಂಥ ಜಾಗ ಇರ್ಬೋದು, ಗೋಮಾಳಕ್ಕೆ ಬಂದಿರುವಂಥ ಜಾಗ ಇರ್ಬೋದು, ಏನು ಬೇಕಾದರೂ ಆಗಿರ್ಬೋದು. ನಿಮ್ಮ ಸುಪರ್ದಿಯಲ್ಲಿ ಇರುವಂತಹ ಜಾಗೆ ಈ ರೀತಿ ವಾಯವ್ಯ ಭಾಗ ಬೆಳೆದಿದ್ದರೆ ಖಂಡಿತವಾಗಿಯೂ ತಾವು ಕೋರ್ಟಿಗೆ ಓಡಾಡ್ತಾನೇ ಇರ್ತೀರಿ. ಮೊನ್ನೆ ಮೊನ್ನೆವರೆಗೂ ಇತ್ತು ಸಾರ್, ಇವಾಗೆಲ್ಲ ಪರಿಹಾರ ಆಗೋಗ್ಬಿಟ್ಟಿದೆ ಅಂತ ನೀವು ಅಂದರೆ ತುಂಬ ಕಡಿಮೆ ಸಮಯದಲ್ಲಿ ಮತ್ತದು ಕೋರ್ಟಿಗೆ ಹೋಗುತ್ತೆ ಅಂತಲೇ ಅರ್ಥ. ಈ ರೀತಿಯ ಭೂಮಿ ಇದ್ದಾವಾಗ ಅದು ನಿವೇಶನ, ತೋಟ, ಜಮೀನು ಏನು ಬೇಕಾದ್ರೂ ಆಗಿರಬಹುದು. ಈ ರೀತಿ ಉತ್ತರ ವಾಯುವ್ಯ ಬೆಳೆದಿದ್ದರೆ ಅದು ಮೇಲಿನ ಮೇಲೆ ಕೋರ್ಟಿಗೆ ಹೋಗ್ತಾನೇ ಇರುತ್ತೆ. ಹಾಗಾದರೆ ಇದಕ್ಕೆ ಪರಿಹಾರ ಏನು? ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ನಾನು ಕೊಡುವಂಥ ಪರಿಹಾರದ ಪ್ರಕಾರ ತುಂಬ ಸಿಂಪಲ್ ಸೊಲ್ಯೂಷನ್. ಆದರೆ ಅದೇ ಸೊಲ್ಯೂಷನ್ ಪವರ್ಫುಲ್ ಬೇಕು ಅಂದರೆ ಅದು ನಾನೇ ಬಂದು ಸರಿ ಮಾಡಿ ಕೊಡಬೇಕಾಗುತ್ತೆ. ಈಗ ಈ ರೀತಿ ಬೆಳೆದಿರುವಂಥ ಜಾಗೆಯಲ್ಲಿ ಇದು ನಿಮ್ಮ ಜಮೀನಂತ ಅಂದ್ಕೊಳ್ಳಿ ಇದನ್ನು, ಆಯಿತಾ? ನಿಮ್ಮ ಜಮೀನಿಗೆ ಕೋರ್ಟ್ನಲ್ಲಿ ಕೇಸ್ ಇದೆ ಅಂತ ಅಂದ್ಕೊಳ್ಳಿ. ಇದನ್ನು ಏನು ಮಾಡಬೇಕು? ಈ ರೀತಿ ನೇರವಾಗಿ, ಇದು ರೆಕ್ಟ್ಯಾಂಗಲ್ ಬರೋಂಗೆ, ಈ ನಾನು ಎಳೆದಿದ್ದು ಲೈನ್ ನೇರ ಇಲ್ಲ, ನೇರ ಮಾಡ್ಕೊಳ್ಬೇಕು, ಆಯಿತಾ? ಈ ರೀತಿ ನೇರವಾಗಿ ಒಂದಡಿ ಅಗಲ, 1.5 ಅಡಿ ಆಳಕ್ಕೆ ಟ್ರಂಚನ್ನು ಹೊಡಿಬೇಕು. ಚರಂಡಿ ಅಂತ ಹೇಳ್ತೀವಲ್ವ, ಅಥವಾ ನೀರು ಹೊರಕ್ಕೆ ಕಾಲುವೆ ಅಂತ ಹೇಳ್ತೀವಲ್ವ, ಆ ರೀತಿ ಒಂದಡಿ ಹಿಂಗಗಲ ಒಂದಡಿ ಆಳಕ್ಕೆ ಇಲ್ಲಿಂದ ಇಲ್ಲಿಯವರೆಗೂ ಒಂದು ಟ್ರಂಚನ್ನು ಹೊಡ್ಕೊಳ್ಬೇಕು. ಈ ಭಾಗವನ್ನು ಖಾಲಿ ಬಿಟ್ಕೊಳ್ಬೇಕು. ಆವಾಗ ನಿಮ್ಮ ಕೋರ್ಟಿನ ಸಮಸ್ಯೆ, ಪೊಲೀಸ್ ಸ್ಟೇಷನ್ಗೆ ಅಲ್ದಾಡುವಂಥ ತೊಂದರೆ ಎಲ್ಲದೂ ತಪ್ಪುತ್ತವೆ. ಇದು ವಾಯುಮೂಲೆ ಬೆಳೆದಿರುವಂತಹ ಜಾಗೆ. ಸೊ ಇದು ಮನೆಯಲ್ಲಿ ಬೆಳೆದಿದ್ದರೂ ಇದೇ ಕಾನ್ಸೆಪ್ಟನ್ನು ಮಾಡ್ಕೊಳ್ಬೇಕು, ಜಮೀನಲ್ಲಿ ಬೆಳೆದಿದ್ದರೂ ಇದೇ ಕಾನ್ಸೆಪ್ಟನ್ನು ಮಾಡ್ಕೊಳ್ಬೇಕು. ನೀವು ಎಷ್ಟೇ ಓದಿ ಜಾಣರಾಗಿ ಡಾಕ್ಟರ್ ಆಗಿದ್ದೀರಿ ಅಂದರೂ ಸಹಿತ ನಿಮ್ಮ ಆಪರೇಷನ್ನನ್ನು ನೀವು ಮಾಡ್ಕೊಳ್ಳೋಕ್ಕಾಗಲ್ಲ, ಡಾಕ್ಟ್ರೇ ಆಪರೇಷನ್ ಮಾಡಬೇಕು. ಹಾಗೆ ಇದನ್ನು ತಜ್ಞರಿಂದನೇ ತಾವು ಪರಿಹಾರ ಮಾಡಿಸ್ಕೊಳ್ಬೇಕು. ಪರಿಹಾರವನ್ನು ನಾನು ಹೇಳಿದ್ದೀನಿ ವಿನಃ ಅದನ್ನು ನೀವು ಅಪ್ಲೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮಾಡೋಕ್ಕಿಂತಲೂ ಮುಂಚೆ ತೊಂದರೆ ಆಯ್ತಪ್ಪ ಅಂದರೆ ಒಂದಕ್ಕೆ 10ರಷ್ಟು ಸಮಸ್ಯೆನ ಎದುರಿಸಬೇಕಾಗಬಹುದು. ಅದಕ್ಕೆ ಇದನ್ನು ಮಾಡೋದಕ್ಕೂ ಸಹಿತ ಸಾಕಷ್ಟು ಪ್ರೊಸೀಜರ್ಸ್ ಇರುತ್ತೆ. ಇದು ಮೊದಲನೇ ಪರಿಹಾರ. ಇನ್ನು ಎರಡನೇ ಕಾರಣ, ಇಲ್ಲಿ ನೋಡಿ, ಈ ನಿವೇಶನಕ್ಕೆ ಏನಾಗಿದೆ, ಈ ಕಡೆಗೆ ವಾಯವ್ಯವನ್ನು ಬೆಳೆದಿದೆ, ಈ ಕಡೆಗೆ ಆಗ್ನೇಯನು ಬೆಳೆದಿದೆ. ಈ ವಾಯವ್ಯ ಆಗ್ನೇಯ ಎರಡೂ ಬೆಳೆದಾವಾಗ ಮ್ಯಾಕ್ಸಿಮಮ್ ಟೆನ್ಷನ್ನಲ್ಲಿ ಇರ್ತೀರಿ ಯಾವಾಗಲೂ ತಾವು. ಎಷ್ಟು ಟೆನ್ಷನ್ ಕೊಡುತ್ತೆ ಈ ಸೈಟು?
ಎಲ್ಲ ಕೆಲಸಗಳು ಮುಗಿದು ಮನೇಲಿ ಕೂತ್ಕೊಂಡ್ರಿ ಅಂತಂದರೆ ಯಾಕೋ ಇವತ್ತು ಬೆಳಗ್ಗೆಯಿಂದ ಟೆನ್ಷನ್ನೇ ಇಲ್ಲ ಅಂತ ಹೇಳಿ ಟೆನ್ಷನ್ ಆಗುವಂಥ ಸೈಟ್ ಇದು. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಈ ರೀತಿ ಇದ್ದಾವಾಗ ಕೋರ್ಟಿಗೆ ಹೋಗ್ತೀರಿ, ಪೊಲೀಸ್ ಸ್ಟೇಷನ್ ಹೋಗ್ತೀರಿ, ಕಿರಿಕಿರಿ ಮಾಡ್ಕೊಳ್ತೀರಿ, ಹೊಡೆದಾಡ್ತೀರಿ, ಬಡ್ದಾಡ್ತೀರಿ, ಒಂದಲ್ಲ ಎರಡಲ್ಲ ಸಮಸ್ಯೆಗಳು. ಒಟ್ಟು ನೆಮ್ಮದಿ ಅನ್ನೋದು ಈ ನಿವೇಶನದಲ್ಲಿ ಇರಲ್ಲ. ವರ್ಕ್ ಫುಲ್ ಕ್ಯಾಶ್ ನಿಲ್ ಅಂತ ಹೇಳ್ತೀವಲ್ಲ, ಹಂಗೆ ಲೆಕ್ಕ, ಪೂರ್ತಿ ಕೆಲಸ ಏನೂ ಇಲ್ಲ, ಆ ರೀತಿ ಇರುತ್ತೆ. ಒನ್ಸ್ ಅಗೇನ್ ಅದೇ ರೀತಿಯಲ್ಲಿ ಇದನ್ನು ಬೆಳೆದಿರುವಂಥ ವಾಯವ್ಯವನ್ನು ಈ ರೀತಿ ನೇರ ಮಾಡಿಕೊಳ್ಬೇಕು, ಇಲ್ಲಿ ಸಹಿತ ನೇರ ಮಾಡಿಕೊಳ್ಬೇಕು, ಆಮೇಲೆ ಇದನ್ನು ಉಪಯೋಗಿಸ್ಕೊಳ್ಬೇಕು. ಇದಕ್ಕೆ ಹೇಳಿದಂಥ ಸಲಹೆಯೂ ಇಷ್ಟೇನೆ. ತಜ್ಞ ವಾಸ್ತು ಸಲಹೆಗಾರರು ಮಾತ್ರ ಇದನ್ನು ಯಾವ ರೀತಿ ಮಾಡಬೇಕು ಅಂತ ಪರಿಹಾರ ಹೇಳೋಕ್ಕೆ ಸಾಧ್ಯತೆಗಳಿದೆ. ಆ ಕಾರಣಕ್ಕೆ ನೀವಾಗೇ ಯಾವುದೇ ರೀತಿಯ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಡಿ. ಇಲ್ಲಿ ನಾನು ಹೇಳ್ತಾ ಇರೋದು, ಕೋರ್ಟು ಪೊಲೀಸ್ ಸ್ಟೇಷನ್ನು ಜಗಳ ಯಾವಾಗಲೂ ನಿಮ್ಮ ಜೊತೆಗಿದೆ ಅಂತಾದರೆ, ಅದು ತಪ್ತಾನೇ ಇಲ್ಲ ಅನ್ನೋದ್ರೆ ಅದಕ್ಕೆ ಈ ರೀತಿ ಇರುವಂಥ ನಿವೇಶನಗಳಿಂದ ಅದು ಉತ್ಪತ್ತಿಯಾಗುತ್ತೆ ಅನ್ನುವಂಥದ್ದು ಮೊದಲನೇ ವಿಷಯ. ಅದಕ್ಕೆ ಪರಿಹಾರ ಇದೆ ಅನ್ನುವಂಥದ್ದು ಎರಡನೇ ವಿಷಯನೇ. ಆದರೆ ಆ ಪರಿಹಾರನೇ ನೀವೇ ಮಾಡ್ಕೊಳ್ಳೋಕೆ ಹೊರಟ್ರೆ ತಪ್ಪಾಗುತ್ತೆ, ಅದು ಮುಖ್ಯವಾದಂಥ ವಿಷಯ. ಹಾಗೆ ಇಲ್ಲಿ ವಾಯವ್ಯ ಬೆಳೆದಂತೆ ಇಲ್ಲಿ ಆಗ್ನೇಯ ಬೆಳೆದಂಥ ನಿವೇಶನದಲ್ಲೂ ಸಹಿತ ಕಿರಿಕಿರಿಗಳು ಹೆಚ್ಚಾಗಿರ್ತದೆ. ಇದು ಬರೀ ಕೋರ್ಟು ಜಗಳವನ್ನು ತಂದುಕೊಟ್ರೆ ಇದು ಚರ್ಮರೋಗ ತಂದುಕೊಡುತ್ತೆ, ಆಕ್ಸಿಡೆಂಟ್ಗಳನ್ನು ಮಾಡಿಸುತ್ತೆ, ಕಿರಿಕಿರಿಗಳನ್ನು ಮಾಡುತ್ತೆ, ಆದಾಯವನ್ನು ತಿಂದು ಹಾಕುತ್ತೆ. ಹಾಗಾಗಿ ಇದಕ್ಕೂ ಸಹಿತ ಪರಿಹಾರ ಇದೆ. ಈ ಪರಿಹಾರಕ್ಕೆಲ್ಲ ಹೇಳೋದಾದರೆ ತಾವು ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿಯೇ ಇದನ್ನು ನೀವು ಪರಿಹಾರ ಮಾಡಿಕೊಳ್ಳಬೇಕು. ಒಟ್ಟಿನಲ್ಲಿ ಹೇಳೋ ವಿಷಯ ಅಂತನ್ನೋದಾದರೆ, ವಾಯವ್ಯ ಬೆಳೆದಂತಹ ಜಾಗೆ, ಆಗ್ನೇಯ ಬೆಳೆದಂತಹ ಜಾಗೆ, ವಾಯವ್ಯ ಮತ್ತು ಆಗ್ನೇಯ ಎರಡೂ ಬೆಳೆದಂತಹ ಜಾಗೆ ಇದ್ದಂತಹ ಸಂದರ್ಭದಲ್ಲಿ ಕೋರ್ಟು ಪೊಲೀಸ್ ಸ್ಟೇಷನ್ನು ಜಗಳ ಕಿರಿಕಿರಿ ತಪ್ಪೋದೇ ಇಲ್ಲ. ಬರೀ ಇಷ್ಟೇ ಕಾರಣಕ್ಕೋಸ್ಕರನೇ ಎಲ್ಲ ಸಮಸ್ಯೆಗಳು ಬರ್ತಾವ ಅಂತ ಕೇಳಿದರೆ ಇಲ್ಲ, ಇದರ ಜೊತೆ ಇನ್ನೂ ಬೇಕಾದಷ್ಟು ಕಾರಣಗಳಿರ್ತವೆ ಆ ಸಮಸ್ಯೆಗಳು ಬರೋದಕ್ಕೆ. ಪೂರ್ವಕ್ಕೆ ಬಾಗಿಲಿದ್ದಾವಾಗ ಆಗ್ನೇಯ ಕಡೆಗೆ ಮನೆ ಇಟ್ಕೊಂಡಾವಾಗಲೂ ಇಂಥ ಸಮಸ್ಯೆಗಳು ಬರುತ್ತೆ. ಉತ್ತರಕ್ಕೆ ಬಾಗಿಲಿಟ್ಕೊಂಡು ನೈಋತ್ಯಕ್ಕೆ ಟಾಯ್ಲೆಟ್ ಬಾತ್ರೂಮ್ ಇಟ್ಕೊಳ್ಳೋದ್ರಿಂದನೂ ಇಂಥ ಸಮಸ್ಯೆ ಬರುತ್ತೆ.
ಪಶ್ಚಿಮಕ್ಕೆ ಪಶ್ಚಿಮದ ನೈಋತ್ಯ ಭಾಗದಲ್ಲಿ ಎಂಟ್ರೆನ್ಸ್ ಇಟ್ಕೊಂಡು, ದಕ್ಷಿಣಕ್ಕೆ ದಕ್ಷಿಣ ನೈಋತ್ಯ ಭಾಗದಲ್ಲಂಥ ಮುಖ್ಯ ಬಾಗಿಲನ್ನು ಇಟ್ಕೊಂಡು ಮಾಡಿದವಾಗಲೂ ಈ ಸಮಸ್ಯೆ ಬರುತ್ತೆ. ಸೊ ಹಾಗಾಗಿ ಸಮಸ್ಯೆ ಬರೋದಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ಆದರೆ ಮೂಲ ಕಾರಣ ಅನ್ನೋದು ಈ ರೀತಿಯ ನಿವೇಶನಗಳಿದ್ದಾವಾಗಲೇ ಇದೆಲ್ಲ ಪ್ರಾರಂಭ ಆಗೋದು. ಈ ಮೂಲ ಕಾರಣವನ್ನು ತಾವು ಕಂಡು ಹಿಡಿದುಕೊಂಡು ಇದನ್ನು ಪರಿಹಾರ ಮಾಡಿಕೊಂಡ್ರೆ ಮುಂದೆ ಬೇರೆ ಬರುವಂಥ ಎಲ್ಲ ಸಮಸ್ಯೆಗಳಿಂದ ತಾವು ದೂರ ಹೋಗಬಹುದು, ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬಹುದು, ನೆಮ್ಮದಿಯ ಜೀವನವನ್ನು ಮಾಡಿಕೊಳ್ಬಹುದು. ಹಾಗಾಗಿ ತಮ್ಮ ಹೆಚ್ಚಿನ ಸಮಸ್ಯೆಗಳ ಪರಿಹಾರಕ್ಕಾಗಿ, ವಾಸ್ತುವಿನ ಸಲಹೆಗಾಗಿ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಂಪರ್ಕಿಸಿ. ನಮಸ್ಕಾರ.